ನಾನು ಜೀವನದಲ್ಲಿ ಏನೋ ಸಾಧನೆ ಮಾಡಕ್ಕೆ ಬಂದಿತ್ತು, ಆದರೆ ನಮ್ಮ ತಂದೆಯರು ಕುಸ್ತಿಪಟು. ನಾನು ಶಾಲೆಗೆ ಹೋಗೋ ಹೋಗ್ತಾನೆ ಆ ಮಾಸ್ತರ್ ಮಗ ಇದ್ದ ಬಸವ ಮುಗುಳಿ ಅಂತೇಳಿ, ಅವ ನನಗೊಂದು ಹಳದ್ ತೊಗೊಂಡು ಹೊಡೆದ್ಬಿಟ್ಟ. ನಾನು ಹೊಳ್ಳಿ ಒಂದು ಕಲ್ಲು ಬಿದ್ದು ಕಲ್ಲು ಹೊಡೆದು ತಲೆ ಹೊಡೆದು ಬರ್ತಾ ಒಂದು. ಆ ಮಾಸ್ತರ್ ಏನು ಮಾಡಿದ್ರು, ಹೊಡೆದು ಕೆಡಿಬಿಟ್ಟು ಕೆಡಿದಾಗ ನಾನು ಹಿಂಗೆ ಬಿದ್ದಿದ್ದೆ, ಆದ್ರೆ ಅರ್ವ ಇದ್ದಿಲ್ಲ ನನಗೆ. ನೀರು ಹಾಕಿ ಎಬ್ಸಿದ್ರು ಎದ್ದೆ. ಅದ್ರೊಳಗೇನ ಸುಣ್ಣದ ಬಟ್ಟೆ ಇತ್ತು, ಅಲ್ಲಿ ಹೋಗಿ ಒಂದು ಮೂರು ಕಲ್ಲು ತೊಗೊಂಡೆ, ಕಿಸೆ ಇಟ್ಕೊಂಡೆ. ನಮ್ಮ ರೂಮ್ನೊಳಗೆ ಮಾಸ್ತರ್ ಗಂಟೆ ಹೊಡಿತಿದ್ದು. ಬಂದು ಮಾಸ್ತರ್ ಗಂಟೆ ಹೊಡೆದ್ರು, ಒಂದು ಕ ಆ ಕಲ್ಲು ಕಿಸೆ ಕಲ್ಲು ತೊಗೊಂಡು ಮಾಸ್ತರ್ ತಲೆ ಹೊಡೆದ್ಬಿಟ್ಟು ಹೊಡಿತೀನ ಕೊಂದೆ ನಿನ್ನ ಅಂತ ಅಂದ್ಬಿಟ್ರೆ. ಅವತ್ತಿದ್ದ ಸಾಲಿ ಹೊರಗೆ ಹೋದವ ಸಾಲಿ ಕಾಲ ಇಡಲಿಲ್ಲ.
ಶಾಲೆಗೆ ಹೋಗಲೇ ಇಲ್ಲ,
ನಮ್ಮ ತಂದೆಯವರು ಮುಲ್ಕಿಸ್ಪೆಕ್ಟರ್ ಇವತ್ತು ನಾವು ಮಗ ಸಾಲಿ ಕಲಿತಾನೆ ಬಿಡ್ತಾನೆ, ತಂದೆಗಳಿಗೆಲ್ಲ ಯಾವ್ರಿಗೆ ಕಾಳಜಿ ಇರ್ತೈತಿ. ಈಗ ನಾವು ಹೋಗಿ ಕೇಳ್ಯಾರ, ನಿನ್ನ ಮಗ ಬಂದೇ ಇಲ್ಲ ಆರು ತಿಂಗಳಾಯ್ತು ಅಂತ ಹೇಳ್ಯಾರ. ಮನೆಗೆ ಬಂದು ಕೇಳಿದ್ರು, ಏ ಹೊಕ್ಕಿನಪ್ಪ ಅಂತ ನಾ ಹೇಳ್ಬೇಕು. ಅಲ್ಲಿ ಒಬ್ಬ ಹುಡುಗಿದ್ನಲ್ಲ ಸಾಬ್ ಹುಡುಗ, ಅವ ಏನು ಬರ್ಕೊಂಬಂದಿರ್ತಿದ್ದ ಅದು ನಾ ಬರ್ಕೊಂತಿದ್ದೆ. ನೋಡಪ್ಪ, ಸಾಲಿಗೆ ಹೋಗಲೇ ಇಲ್ಲ.
ಮುಂದೆ ಹೋಗಲೇ ಇಲ್ಲ ನೀವು.
ಹೋದ್ರೆ ಬರೀ ಕಲ್ಲು ತೊಗೊಂಡು ಹೊಡೆದ್ರೆ ನನ್ನ ಜನ್ಮ ತೊಗೊಂಡ್ತಾರೆ. ಇನ್ನು ಸಾಲಿ ಮಗ ಮಾಸ್ತರ್ ತಲೆ ಹೊಡಿದೀನಪ್ಪ ಅಂದಾಗ ನಾವು ಉಳ್ಸೋಂಗಿಲ್ಲ ಅನ್ನೋದು ಹೆದರಿ ಕೊಟ್ಬಿಡ್ತು ನನಗೆ.